ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ರಾಜ್ಯ ಸರ್ಕಾರ ಈಗಾಗಲೇ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಅದರಲ್ಲೂ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಡವರಿಗೆ ಅಥವಾ ಜನಸಾಮಾನ್ಯರಿಗೆ ಮೋಸ ಆಗಬಾರದು ಎನ್ನುವ ಕಾರಣಕ್ಕೆ ಆಸ್ತಿ ನೋಂದಣಿ ವಿಚಾರದಲ್ಲಿಯೂ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ಇದನ್ನು ಪಾಲನೆ ಮಾಡುವುದು ಪ್ರತಿಯೊಬ್ಬರಿಗೂ ಅನುಕೂಲವಾಗಲಿದೆ ಎಂದು ಸರ್ಕಾರ ಆದೇಶ ಹೊರಡಿಸಿದೆ. ಇಡೀ ಕರ್ನಾಟಕದಾದ್ಯಂತ ಮನೆ, ಜಮೀನು, ಪ್ಲಾಟ್ ಹೀಗೆ ಎಲ್ಲ ಆಸ್ತಿಗಳನ್ನು ಹೊಂದಿದವರಿಗೆ ಹಾಗೂ ಹೊಸ ಆಸ್ತಿ ಖರೀದಿ ಮಾಡಿದವರಿಗೆ ಏಳು ಹೊಸ ನಿಯಮಗಳನ್ನು ಜಾರಿಗೊಳಿಸಲಾಗಿದೆ. ನೀವು ಯಾವುದೇ ಮನೆ ಅಥವಾ ಜಮೀನು ಅಥವಾ ಪ್ಲಾಟ್ ಹೀಗೆ ಯಾವುದೇ ಆಸ್ತಿಯನ್ನು ಖರೀದಿ ಅಥವಾ ಮಾರಾಟ ಮಾಡ್ತಿದ್ರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಹಾಗೂ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ಹಾಗೂ ರಾಜ್ಯ ಸರ್ಕಾರ ಈ ಬಗ್ಗೆ ಅಧಿಕೃತವಾಗಿ ತಿಳಿಸಲಾಗಿದ್ದು, ಪ್ರತಿಯೊಬ್ಬ ಆಸ್ತಿ ಮಾಲೀಕರು ತಪ್ಪದೇ ಕೊನೆವರೆಗೂ ನೋಡಿ. ಕೆಲವರು ತಮ್ಮ ಜೀವನದುದ್ದಕ್ಕೂ ಗಳಿಸಿದ್ದನ್ನೆಲ್ಲ ಆಸ್ತಿ ಖರೀದಿಸಲು ಖರ್ಚು ಮಾಡುತ್ತಾರೆ. ಇದರಲ್ಲಿ ಯಾವುದೇ ಅಕ್ರಮಗಳಿದ್ರೆ ಅವರ ಎಲ್ಲ ಶ್ರಮ ವ್ಯರ್ಥವಾಗುತ್ತದೆ. ಆಸ್ತಿ ವಿಚಾರಕ್ಕೆ ಬಂದರೆ ವಂಚನೆ, ಮೋಸ ಪ್ರಕರಣಗಳು ಜಾಸ್ತಿ ಆಗುತ್ತದೆ. ಯಾರದ್ದೋ ಆಸ್ತಿಯನ್ನ ಇನ್ಯಾರೋ ಮಾರಾಟ ಮಾಡುವುದು, ಬೇರೆಯವರ ಆಸ್ತಿಯನ್ನ ತಮ್ಮದು ಎಂದು ಹೇಳಿಕೊಳ್ಳುವುದು ಹಾಗೂ ಇಲ್ಲ ಸಲ್ಲದ ಬೆಲೆಗೆ ಆಸ್ತಿ ಮಾರಾಟ ಮಾಡುವುದು, ಹೀಗೆ ಸಾಕಷ್ಟು ವಂಚನೆ ಪ್ರಕರಣಗಳು ದಾಖಲಾಗಿವೆ. ಇದನ್ನು ಗಮನಿಸಿರುವ ರಾಜ್ಯ ಸರ್ಕಾರ ಇದೀಗ ಹೊಸ ನಿಯಮವನ್ನು ಜಾರಿಗೆ ತಂದಿದ್ದು, ಇನ್ಮುಂದೆ ಯಾರೇ ಆಗಿರಲಿ ತಮ್ಮ ಆಸ್ತಿಯನ್ನ ಮಾಡಿಸಿಕೊಳ್ಬೇಕಾದ್ರೆ ಅದಕ್ಕೆ ಆಧಾರ್ ದೃಢೀಕರಣ ಆಗಲೇಬೇಕು ಎಂದು ಸರ್ಕಾರ ಸ್ಪಷ್ಟಪಡಿಸಿದೆ. ಅದಕ್ಕಾಗಿಯೇ ಯಾವುದೇ ಆಸ್ತಿಯನ್ನ ಖರೀದಿಸುವ ಮೊದಲು ಹತ್ತು ಬಾರಿ ಯೋಚಿಸಿ ಎಂದು ಹೇಳುತ್ತಾರೆ. ಆಸ್ತಿಯ ಮಾಲೀಕತ್ವವು ಒಬ್ಬ ವ್ಯಕ್ತಿಯು ಮಾಡಬಹುದಾದ ಅತ್ಯಮೂಲ್ಯ ಹೂಡಿಕೆಗಳಲ್ಲಿ ಒಂದು. ಆದಾಗ್ಯೂ ಸರಿಯಾಗಿ ನೋಂದಣಿ ಇಲ್ಲದೆ ಆಸ್ತಿ ಮಾಲೀಕತ್ವವನ್ನು ಕಾನೂನುಬದ್ಧವಾಗಿ ಗುರುತಿಸಲಾಗುವುದಿಲ್ಲ. ಭಾರತದಲ್ಲಿ ಆಸ್ತಿ ನೋಂದಣಿಯನ್ನು ವಿವಿಧ ಕಾನೂನುಗಳಿಂದ ನಿಯಂತ್ರಿಸಲಾಗುತ್ತದೆ. ಇದರಲ್ಲಿ ಭಾರತೀಯ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಎಂಟು ಇನ್ನೂ ಹಲವು ಕಾಯ್ದೆ ಸೇರಿವೆ. ಇವೆರಡು ಮಾಲೀಕತ್ವದ ಹಕ್ಕುಗಳನ್ನು ದಾಖಲಿಸಲಾಗಿದೆ ಮತ್ತು ರಕ್ಷಿಸಲಾಗಿದೆ ಎಂದು ಖಚಿತಪಡಿಸುತ್ತದೆ. ಸಂಬಂಧಿತ ವೆಚ್ಚಗಳು ಮತ್ತು ಕಾನೂನು ಅಂಶಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಆಸ್ತಿ ಖರೀದಿದಾರರು ಭವಿಷ್ಯದ ವಿವಾದಗಳು ಮತ್ತು ಆರ್ಥಿಕ ನಷ್ಟಗಳನ್ನು ತಪ್ಪಿಸಬಹುದು. ಆಸ್ತಿ ನೋಂದಣಿ ಪ್ರಕ್ರಿಯೆಯನ್ನು ಸರಾಗವಾಗಿ ಪೂರ್ಣಗೊಳಿಸಲು ವಿವರವಾದ ಮಾರ್ಗಸೂಚಿ ಇಲ್ಲಿದೆ. ಆಸ್ತಿ ನೋಂದಣಿ ಏಕೆ ಮುಖ್ಯ? ಆಸ್ತಿ ನೋಂದಣಿ ಕಾನೂನುಬದ್ಧ ಮಾಲೀಕತ್ವವನ್ನು ಖಚಿತಪಡಿಸುತ್ತದೆ, ವಂಚನೆಯಿಂದ ರಕ್ಷಿಸುತ್ತದೆ ಮತ್ತು ಅಡಮಾನ ಅರ್ಹತೆಯಿಂದ ಆರ್ಥಿಕ ಪ್ರಯೋಜನಗಳನ್ನು ಒದಗಿಸುತ್ತದೆ. ಆಸ್ತಿ ನೋಂದಣಿ ಏಕೆ ಅಗತ್ಯವಾಗಿದೆ ಎಂಬುದಕ್ಕೆ ಇದು ಮುಖ್ಯ ಕಾರಣಗಳಾಗಿವೆ. ಭಾರತದಲ್ಲಿ ಆಸ್ತಿ ನೋಂದಣಿ ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ನೋಡೋಣ.
ಹಂತ ಒಂದು, ಆಸ್ತಿ ಮೌಲ್ಯಮಾಪನ. ಕನಿಷ್ಠ ಆಸ್ತಿ ಮೌಲ್ಯವನ್ನು ನಿರ್ಧರಿಸಲು ಪ್ರದೇಶದಲ್ಲಿನ ವೃತ್ತದ ದರವನ್ನು ಪರಿಶೀಲಿಸಿ. ಈ ಮೌಲ್ಯಮಾಪನದ ಆಧಾರದ ಮೇಲೆ ಮುದ್ರಾಂಕ ಶುಲ್ಕ ಮತ್ತು ನೋಂದಣಿ ಶುಲ್ಕಗಳನ್ನು ಲೆಕ್ಕ ಹಾಕಲಾಗುತ್ತದೆ. ಹಂತ ಎರಡು, ಸ್ಟಾಂಪ್ ಪೇಪರ್ ಖರೀದಿಸಿ. ಆನ್ಲೈನ್ನಲ್ಲಿ ಅಥವಾ ಅಧಿಕೃತ ಮಾರಾಟಗಾರರಿಂದ ನ್ಯಾಯಾಂಗ ಸ್ಟಾಂಪ್ ಪೇಪರ್ ಖರೀದಿಸಿ. ಹಂತ ಮೂರು, ಮಾರಾಟ ಪತ್ರದ ಸಿದ್ಧತೆ. ನೋಂದಾಯಿತ ವಕೀಲರು ವಹಿವಾಟಿನ ವಿವರಗಳೊಂದಿಗೆ ಮಾರಾಟ ಪತ್ರವನ್ನು ಸಿದ್ಧಪಡಿಸುತ್ತಾರೆ. ಎರಡು ಕಡೆಯ ಜನರು ಇಬ್ಬರು ಸಾಕ್ಷಿಗಳ ಸಮ್ಮುಖದಲ್ಲಿ ಒಪ್ಪಂದಕ್ಕೆ ಸಹಿ ಹಾಕುತ್ತಾರೆ. ಹಂತ ನಾಲ್ಕು, ಉಪನೋಂದಣಿದಾರರ ಕಚೇರಿಗೆ ಹೋಗಿ ಮಾರಾಟ ಪತ್ರ, ಗುರುತಿನ ಪುರಾವೆ, ತೆರಿಗೆ ರಸೀದಿಗಳು ಮತ್ತು ಇತರ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ. ಖರೀದಿದಾರ ಮತ್ತು ಮಾರಾಟಗಾರರ ಬಯೋಮೆಟ್ರಿಕ್ ಪರಿಶೀಲನೆ ಮಾಡಲಾಗುತ್ತದೆ. ಹಂತ ಐದು, ನೋಂದಣಿ ಶುಲ್ಕವನ್ನು ಪಾವತಿಸುವುದು. ವಹಿವಾಟನ್ನು ಪೂರ್ಣಗೊಳಿಸುವ ಮೊದಲು ಅನ್ವಯವಾಗುವ ನೋಂದಣಿ ಶುಲ್ಕವನ್ನು ಪಾವತಿಸಿ. ಹಂತ ಆರು, ದಾಖಲೆಗಳ ಪರಿಶೀಲನೆ ಮತ್ತು ನೋಂದಣಿ. ಆಸ್ತಿಯನ್ನು ನೋಂದಾಯಿಸುವ ಮೊದಲು ಉಪನೋಂದಣಿದಾರರು ದಾಖಲೆಗಳು ಮತ್ತು ಗುರುತನ್ನು ಪರಿಶೀಲಿಸುತ್ತಾರೆ. ಹಂತ ಏಳು, ನೋಂದಾಯಿತ ಪತ್ರದ ಸಂಗ್ರಹ. ಅಂತಿಮ ನೋಂದಾಯಿತ ಮಾರಾಟ ಪತ್ರವನ್ನು ಏಳರಿಂದ ಹದಿನೈದು ದಿನಗಳಲ್ಲಿ ಸಂಗ್ರಹಿಸಬಹುದು. ಭಾರತದಲ್ಲಿ ಆನ್ಲೈನ್ ಆಸ್ತಿ ನೋಂದಣಿ ಪ್ರಕ್ರಿಯೆಯನ್ನು ಸರಳಗೊಳಿಸಲು ಅನೇಕ ರಾಜ್ಯಗಳು ಈಗ ಭಾಗಶಃ ಆನ್ಲೈನ್ ಆಸ್ತಿ ನೋಂದಣಿಯನ್ನು ನೀಡುತ್ತವೆ. ರಾಜ್ಯ ಆಸ್ತಿ ನೋಂದಣಿ ಪೋರ್ಟಲ್ಗೆ ಹೋಗಿ ಅನ್ವಯವಾಗುವ ಶುಲ್ಕವನ್ನು ನಿರ್ಧರಿಸಲು ಸ್ಟ್ಯಾಂಪ್ ಡ್ಯೂಟಿ ಕ್ಯಾಲ್ಕುಲೇಟರ್ ಬಳಸಿ. ನೆಟ್ ಬ್ಯಾಂಕಿಂಗ್, ಯುಪಿಐ ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕ ಶುಲ್ಕವನ್ನು ಪಾವತಿಸಿ. ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಭೌತಿಕ ಪರಿಶೀಲನೆಗಾಗಿ ಅಪಾಯಿಂಟ್ಮೆಂಟ್ ಮಾಡಿ. ಬಯೋಮೆಟ್ರಿಕ್ ಪರಿಶೀಲನೆ ಮತ್ತು ದಾಖಲೆ ಸಲ್ಲಿಕೆಯನ್ನು ಪೂರ್ಣಗೊಳಿಸಿ. ಆನ್ಲೈನ್ನಲ್ಲಿ ನೋಂದಣಿ ನೀಡುವ ರಾಜ್ಯಗಳು ಮಹಾರಾಷ್ಟ್ರ, ಕರ್ನಾಟಕ, ದೆಹಲಿ, ತಮಿಳುನಾಡು, ಉತ್ತರ ಪ್ರದೇಶ. ಆಸ್ತಿ ನೋಂದಣಿಯಲ್ಲಿ ತಪ್ಪಿಸಬೇಕಾದ ಸಾಮಾನ್ಯ ತಪ್ಪುಗಳು, ಅವುಗಳನ್ನು ತಪ್ಪಿಸುವುದು ಹೇಗೆ? ತಪ್ಪಾದ ಸ್ಟ್ಯಾಂಪ್ ಡ್ಯೂಟಿ ಲೆಕ್ಕಾಚಾರ. ರಾಜ್ಯ ಪೋರ್ಟಲ್ಗಳಲ್ಲಿ ಅಧಿಕೃತ ಆನ್ಲೈನ್ ಸ್ಟ್ಯಾಂಪ್ ಡ್ಯೂಟಿ ಕ್ಯಾಲ್ಕುಲೇಟರ್ ಬಳಸಿ. ಅಪೂರ್ಣ ದಾಖಲೆಗಳು. ಅಗತ್ಯವಿರುವ ಎಲ್ಲ ಕಾನೂನು ದಾಖಲೆಗಳು ಸಂಪೂರ್ಣ ಮತ್ತು ನಿಖರವಾಗಿವೆ ಎಂದು ಖಚಿತಪಡಿಸಿಕೊಳ್ಳಿ. ಪರಿಶೀಲನೆಗಾಗಿ ದೀರ್ಘ ಕಾಯುವಿಕೆಯನ್ನು ತಪ್ಪಿಸಲು ಮುಂಚಿತವಾಗಿಯೇ ಅಪಾಯಿಂಟ್ಮೆಂಟ್ ಮಾಡಿ. ಆಸ್ತಿಯೊಂದಿಗೆ ಯಾವುದೇ ಕಾನೂನು ವಿವಾದಗಳಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಸಾಲದ ಪ್ರಮಾಣಪತ್ರವನ್ನು ಪರಿಶೀಲಿಸಿ. ಆಸ್ತಿ ನೋಂದಣಿ ಕಡ್ಡಾಯವೇ? ಹೌದು. ಭಾರತೀಯ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಎಂಟರ ಪ್ರಕಾರ ಕಾನೂನುಬದ್ಧ ಮಾಲೀಕತ್ವವನ್ನು ಖಚಿತಪಡಿಸಿಕೊಳ್ಳಲು ಮತ್ತು ವಿವಾದಗಳನ್ನು ತಪ್ಪಿಸಲು ರೂಪಾಯಿನ ಮೌಲ್ಯದ ಎಲ್ಲ ಆಸ್ತಿ ವಹಿವಾಟುಗಳನ್ನು ನೋಂದಾಯಿಸಬೇಕು. ಆಸ್ತಿಯನ್ನು ನೋಂದಾಯಿಸಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಈ ಪ್ರಕ್ರಿಯೆಯು ಸಾಮಾನ್ಯವಾಗಿ ಏಳರಿಂದ ಹದಿನೈದು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಇದು ನೋಂದಣಿ ಕಚೇರಿಯ ಕೆಲಸದ ಹೊರೆ ಮತ್ತು ದಾಖಲೆ ಪರಿಶೀಲನೆಯ ವೇಗವನ್ನು ಅವಲಂಬಿಸಿರುತ್ತದೆ. ಆಸ್ತಿಯನ್ನ ಆನ್ಲೈನ್ನಲ್ಲಿ ನೋಂದಾಯಿಸಬಹುದೇ? ಕೆಲವು ರಾಜ್ಯಗಳು ಭಾಗಶಃ ಆನ್ಲೈನ್ ನೋಂದಣಿಯನ್ನು ಅನುಮತಿಸುತ್ತವೆ. ಅಲ್ಲಿ ನೀವು ಶುಲ್ಕವನ್ನು ಪಾವತಿಸಬಹುದು, ಆನ್ಲೈನ್ನಲ್ಲಿ ಅಪಾಯಿಂಟ್ಮೆಂಟ್ ಪಡೆಯಬಹುದು. ಆದರೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಭೌತಿಕ ಪರಿಶೀಲನೆಯ ಅಗತ್ಯವಿರುತ್ತದೆ. ನನ್ನ ಆಸ್ತಿಯನ್ನ ನೋಂದಾಯಿಸದಿದ್ದರೆ ಏನಾಗುತ್ತದೆ? ಆಸ್ತಿಯನ್ನ ನೋಂದಾಯಿಸಲು ವಿಫಲವಾದರೆ ಕಾನೂನು ವಿವಾದಗಳು, ಮಾಲೀಕತ್ವದ ಪುರಾವೆಗಳ ಕೊರತೆ, ಸಾಲ ಪಡೆಯುವಲ್ಲಿ ತೊಂದರೆ ಮತ್ತು ಆಸ್ತಿಯನ್ನ ಕಾನೂನುಬದ್ಧವಾಗಿ ಮಾರಾಟ ಮಾಡಲು ಅಥವಾ ವರ್ಗಾಯಿಸಲು ಅಸಮರ್ಥತೆಯಂತಹ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆಸ್ತಿ ನೋಂದಣಿಗೆ ಯಾವ ದಾಖಲೆಗಳು ಬೇಕಾಗುತ್ತವೆ? ಅಗತ್ಯವಿರುವ ದಾಖಲೆಗಳಲ್ಲಿ ಇವು ಸೇರಿವೆ: ಮಾರಾಟ ಪತ್ರ, ಹೊಣೆಗಾರಿಕೆ ಪ್ರಮಾಣಪತ್ರ, ಗುರುತಿನ ಪುರಾವೆ, ಆಸ್ತಿ ಕಾರ್ಡ್ ಅಥವಾ ಮ್ಯೂಟೇಷನ್ ದಾಖಲೆ, ಮುದ್ರಾಂಕ ಶುಲ್ಕ, ನೋಂದಣಿ ಶುಲ್ಕ ರಸೀದಿ. ಮಹಿಳಾ ಖರೀದಿದಾರರಿಗೆ ಸ್ಟ್ಯಾಂಪ್ ಡ್ಯೂಟಿಯಲ್ಲಿ ರಿಯಾಯಿತಿ ಸಿಗುತ್ತದೆ. ಹೌದು, ಮಹಿಳೆಯರಲ್ಲಿ ಮನೆ ಮಾಲೀಕತ್ವವನ್ನು ಉತ್ತೇಜಿಸಲು ಅನೇಕ ರಾಜ್ಯಗಳು ಮಹಿಳಾ ಖರೀದಿದಾರರಿಗೆ ಕಡಿಮೆ ಸ್ಟ್ಯಾಂಪ್ ಡ್ಯೂಟಿ ದರಗಳನ್ನು ನೀಡುತ್ತವೆ. ರಿಯಾಯಿತಿಯು ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗುತ್ತದೆ. ಜಂಟಿ ಹೆಸರಿನಲ್ಲಿ ಆಸ್ತಿಯನ್ನ ನೋಂದಾಯಿಸಬಹುದೇ? ಹೌದು, ಒಂದು ಆಸ್ತಿಯನ್ನ ಒಂದಕ್ಕಿಂತ ಹೆಚ್ಚು ಮಾಲೀಕರ ಹೆಸರಿನಲ್ಲಿ ನೋಂದಾಯಿಸಬಹುದು. ಆದರೆ ನೋಂದಣಿ ಪ್ರಕ್ರಿಯೆಯಲ್ಲಿ ಎಲ್ಲ ಸಹ ಮಾಲೀಕರು ಹಾಜರಿರಬೇಕು. ಆಸ್ತಿ ನೋಂದಣಿ ತಡವಾದರೆ ದಂಡಗಳೇನು? ಆಸ್ತಿ ವರ್ಗಾವಣೆ ಪೂರ್ಣಗೊಂಡ ನಾಲ್ಕು ತಿಂಗಳೊಳಗೆ ನೋಂದಣಿ ಮಾಡದಿದ್ದರೆ ನೀವು ದಂಡವನ್ನು ಪಾವತಿಸಬೇಕಾಗುತ್ತದೆ ಅಥವಾ ವಹಿವಾಟು ಅಮಾನ್ಯವಾಗುತ್ತದೆ. ಅಪ್ರಾಪ್ತ ವಯಸ್ಕರು ನೋಂದಾಯಿತ ಆಸ್ತಿಯನ್ನ ಹೊಂದಬಹುದೇ? ಹೌದು, ಅಪ್ರಾಪ್ತ ವಯಸ್ಕನು ಆಸ್ತಿಯನ್ನ ಹೊಂದಬಹುದು. ಆದರೆ ಅವನು ಅಥವಾ ಅವಳು ವಯಸ್ಕರಾಗುವವರೆಗೆ ಅದನ್ನು ಕಾನೂನುಬದ್ಧ ಪೋಷಕರು ನಿರ್ವಹಿಸಬೇಕು. ಸಾಲ ಮರುಪಾವತಿ ಪ್ರಮಾಣಪತ್ರ ಎಂದರೇನು ಮತ್ತು ಅದು ಏಕೆ ಬೇಕು? ಆಸ್ತಿಯು ಯಾವುದೇ ಕಾನೂನು ಬಾಕಿಗಳು ಅಥವಾ ಬಾಕಿ ಇರುವ ಸಾಲಗಳಿಂದ ಮುಕ್ತವಾಗಿವೆ ಎಂದು ಎನ್ಕಂಬರೆನ್ಸ್ ಪ್ರಮಾಣಪತ್ರವು ಪ್ರಮಾಣೀಕರಿಸುತ್ತದೆ. ಸಾಲ ಅನುಮೋದನೆ ಮತ್ತು ಸುರಕ್ಷಿತ ಮಾಲೀಕತ್ವಕ್ಕೆ ಇದು ಬಹಳ ಮುಖ್ಯ. ಖರೀದಿದಾರರಿಲ್ಲದೆ ಆಸ್ತಿಯನ್ನ ನೋಂದಾಯಿಸಬಹುದೇ? ಹೌದು, ನೋಂದಣಿ ಸಮಯದಲ್ಲಿ ಖರೀದಿದಾರ ಅಥವಾ ಮಾರಾಟಗಾರ ಹಾಜರಾಗಲು ಸಾಧ್ಯವಾಗದಿದ್ದರೆ ಕಾನೂನು ಪ್ರತಿನಿಧಿಗೆ ಪವರ್ ಆಫ್ ಅಟಾರ್ನಿ ನೀಡಬಹುದು. ಆಸ್ತಿ ನೋಂದಣಿಗೆ ಎಷ್ಟು ವೆಚ್ಚ? ಒಟ್ಟು ವೆಚ್ಚವು ಈ ಕೆಳಗಿನವುಗಳನ್ನು ಒಳಗೊಂಡಿದೆ: ಸ್ಟ್ಯಾಂಪ್ ಡ್ಯೂಟಿ, ನೋಂದಣಿ ಶುಲ್ಕ ಮತ್ತು ಕಾನೂನು ದಾಖಲಾತಿ ಶುಲ್ಕಗಳು. ಕೃಷಿ ಭೂಮಿಯನ್ನ ವ್ಯಕ್ತಿಯ ಹೆಸರಿನಲ್ಲಿ ನೋಂದಾಯಿಸಬಹುದೇ? ಹೌದು, ಆದರೆ ಕೆಲವು ರಾಜ್ಯಗಳು ರೈತರಲ್ಲದವರು ಕೃಷಿ ಭೂಮಿಯನ್ನು ಖರೀದಿಸುವುದನ್ನು ತಡೆಯುತ್ತವೆ. ರಾಜ್ಯ ನಿರ್ದಿಷ್ಟ ಭೂ ಕಾನೂನುಗಳನ್ನು ಪರಿಶೀಲಿಸಿ.